ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಆಯುಧ ಪೂಜೆಯ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. ನಿಮಗೂ ಒಳ್ಳೆಯದಾಗಲಿ. ಚಾಮುಂಡೇಶ್ವರಿ ನಿಮಗೆ ಆಯುಧ ಪೂಜೆಯಲ್ಲಿ ಒಳ್ಳೇದು ಮಾಡಲಿ ಮತ್ತು ಒಳ್ಳೆ ಪೂಜೆ ಮಾಡಿ, ಒಳ್ಳೆ ಭಕ್ತಿಯಿಂದ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಬಂದ್ಬಿಟ್ಟು ನಿಮ್ಮ ಎಲ್ಲರ ಪ್ರೀತಿಯ Krishna m kannada vlog ಅಂತ ಹೇಳ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದರೆ, ಇವತ್ತು ಮಾರ್ನಿಂಗು ಬೆಳಗ್ಗೆನೇ ಎದ್ದು ಇವತ್ತು ನಾನು ಇವತ್ತು ಸ್ನಾನ ಮಾಡಿ ಮತ್ತು ಎಲ್ಲ ಆಯುಧಗಳು ತೊಳೆದು ಮತ್ತು ಇವತ್ತು ಪೂಜೆ ಮಾಡಿದೆ ಅಂತ ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ನಮ್ಮ ಬಡವರ ಮನೆಯಲ್ಲಿ ಹೇಗೆ ಪೂಜೆ ಪುರಸ್ಕಾರ ನಡೆದಿದೆ ಮತ್ತು ಹೇಗೆಲ್ಲ ಮಾಡಿದ್ದೀವಿ ಅನ್ನೋದು ಫ್ರೆಂಡ್ಸ್, ಇದೊಂದು ನನ್ನ ಸಣ್ಣದೊಂದು ವಿಡಿಯೋ ಆಯುಧ ಪೂಜೆಯಲ್ಲಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ನಮ್ಮ ಮನೆಯಲ್ಲಿ ಪೂಜೆ ಹೇಗೆಲ್ಲ ಸಿಂಪಲ್ಲಾಗಿ ಮಾಡಿದ್ದೀವಿ ಅಂತ. ನಮ್ಮ ಮನೆಯವರು ರಂಗೋಲಿಯನ್ನು ಬಿಟ್ಟಿದ್ದಾರೆ ಫ್ರೆಂಡ್ಸ್, ಓಕೆನಾ? ಹೇಗೆಲ್ಲ ಬಿಟ್ಟಿದ್ದಾರೆ ರಂಗೋಲಿ ಅನ್ನೋದು ನೋಡ್ತಾ ಇದ್ರಲ್ಲ ನೋಡಿ. ಸಿಂಪಲ್ಲಾಗಿ ಆರಿ ಆರ್ ಎಮ್ ಮತ್ತು ಇವೆಲ್ಲ ನೋಡಿ ದೂರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಆಯುಧ ಪೂಜೆಗಳೆಲ್ಲ ಮಾಡಿದ್ವಿ ಫ್ರೆಂಡ್ಸ್, ಓಕೆನಾ? ರಂಗೋಲಿ ಬಿಟ್ಟಿರೋದು ನಮ್ಮ ಮನೆಯವರು, ಪೂಜೆ ಪುರಸ್ಕಾರ ನಾನೇ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಸಿಂಪಲಾಗಿ ಮಾಡಿದ್ವಿ ಈ ಬಡತನ ಮನೆಗಳಲ್ಲಿ ಫ್ರೆಂಡ್ಸ್. ನೋಡಿ ಹೇಗೆಲ್ಲ ಇದೆ ನಮ್ಮದು ಹಳೇ ಮನೆ, ನೋಡ್ತಿದ್ರಲ್ಲ ಕಿಟಕಿ ಇದೆ ಕೆಳಗಡೆ. ನಮ್ಮ ಫುಲ್ಲು ಏನಪ್ಪ ಅಂದರೆ ಸಿಮೆಂಟ್ ಅಲ್ಲ, ಬಡವ್ರ ಮನೆ ಹೇಗಿರುತ್ತೆ, ಸಗಣಿ ನೆಲ ಅಂತ ಹೇಳ್ತಾರಲ್ಲ ನಾವು ಅಂಥ ಅಂಥ ಮನೆಗಳಲ್ಲಿ ಫ್ರೆಂಡ್ಸ್ ಬದುಕ್ತಾ ಇರೋದು. ಇಂಥ ಮನೆಗಳಲ್ಲಿ ನಾವು ಪೂಜೆ ಮಾಡಿದ್ವಿ ಫ್ರೆಂಡ್ಸ್, ಓಕೆನಾ? ಸಿಂಪಲಾಗಿ ಹೇಗೆ ಅನಿಸಿ ಕಾಮೆಂಟ್ ಮಾಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ನಮ್ಮ ಬೇಬಿ, ಸಣ್ಣ ಮಗಳು, ಒಂದು ನಾಲ್ಕು ವರ್ಷದ ಬೇಬಿ ನೋಡಿ ಹೇಗೆಲ್ಲ ತೀಟ್ಲೆ ಮಾಡ್ತಾಯಿದ್ದಾಳೆ ಅಂತಂದರೆ ಬಿಡಲ್ಲ. ಮಾತಾಡಪ್ಪ, ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ಮಾಡಿ, ಇಲ್ಲಿ ಬಾಯ್ ಬಾಯ್ ಮಾಡು. ನೋಡಿ ತುಂಬ ನಾಚಿಕೆ, ಮೂಗು ಬೆಟ್ಟ ಹಾಕೊಂಡು ಬರೀ ತುಂಟಿ ಬರೀ ಕ್ವಾಟ್ಲೆ ಕೊಡೋದು ನಮ್ಮ ಮನೆಗಳಲ್ಲಿ. ನೋಡ್ತಾರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ಇದೇ ನೋಡಿ ನಮ್ಮ ಮನೆ ಎಂಟ್ರೆನ್ಸು, ಓಕೆನಾ? ನೋಡಿ ಇವತ್ತು ನಮ್ಮ ವಾಹನ ಇದೇ ನೋಡಿ, ಬಡವರ ಪಕ್ಷಕ್ಕೆ ವಾಹನ. ಇದರಲ್ಲೇ ನಾನು ಹದಿಮೂರು ವರ್ಷದಿಂದ ನಾನು ಓಡಾಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಸಿಂಪಲಾಗಿ ಮಾಡಿದ್ದೀನಿ. ಇನ್ನು ನಾನು ನಿಂಬೆಹಣ್ಣು ಕೆಳಗಡೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಓಕೆನಾ? ಮತ್ತು ಹೂವು ಹಾಕಿದ್ದೀನಿ, ಮತ್ತು ನಿಂಬೆಹಣ್ಣು ಹಾಕಿದ್ದೀನಿ ಫ್ರೆಂಡ್ಸ್, ಕೆಳಗಡೆನೂ ಹಾಕಿದ್ದೀನಿ, ಎಲ್ಲ ನಾಮ ಎಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ನಾಮ ಹಾಕಿ ನಿಂಬೆಹಣ್ಣೆಲ್ಲ ಹಾಕಿದ್ದೀನಿ, ಇನ್ನೂ ಹೊಂಟಿಲ್ಲ, ಪೂಜೆ ಆಯಿತು ಫ್ರೆಂಡ್ಸ್, ಓಕೆನಾ? ಅದೊಂದು ನನ್ನ ಕಿರುತೆರೆಯ ವಿಡಿಯೋ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ನಮ್ಮ ತೆಂಗಿನ ಮರ, ನಮ್ಮ ಮನೆ ವಿಡಿಯೋ ನಾನು ಮಾಡಿದೆ ಫ್ರೆಂಡ್ಸ್ ಆಗಲೇ ಒಂದು ಸಲ, ಬಡವ್ರ ಮನೆ ಹೇಗಿದೆ ಅಂತ, ಓಕೆನಾ? ನನ್ನ ವಾಹನ ಹದಿಮೂರು ವರ್ಷದಿಂದ ಕಾಪಾಡ್ಕೊಂಡು ಬರ್ತಾಯಿದೆ ಫ್ರೆಂಡ್ಸ್, ಓಕೆನಾ? ಯಾವುದೇ ನೋಡಿ ಇನ್ಸೂರೆನ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ, ಏನು ಕೇಳಲ್ಲ. ಬೈಕಲ್ಲಿ ಹೋದರೆ ಇನ್ಸೂರೆನ್ಸ್ ಕೊಡಿ, ಮತ್ತು ಡಾಕ್ಯುಮೆಂಟ್ಸ್ ಕೊಡಿ, ಮತ್ತು ಹೆಲ್ಮೆಟ್ ಇಲ್ಲ, ಫೈನ್ ಹಾಕ್ತಾರೆ, ಎಲ್ಲ ಹಾಕ್ತಾರೆ. ಆದರೆ ನಮ್ಮ ಹದಿಮೂರು ವರ್ಷದಿಂದ ಯಾವುದೇ ಒಂದು ರೂಪಾಯಿ ಫೈನ್ ಇಲ್ದೇ, ಯಾರು ಪೊಲೀಸರು ಹಿಡ್ದೇ ಈ ವಾಹನವನ್ನು ನಾನು ಜರ್ನಿ ಮಾಡಿದ್ದೀನಿ ಹದಿಮೂರು ವರ್ಷದಿಂದ ಫ್ರೆಂಡ್ಸ್. ಈ ಮನೇನ ನಾನು ಒಂದು ಸುಮಾರು ಒಂದು ವರ್ಷದಿಂದ ಈ ವಿಡಿಯೋ ಮಾಡಿದೆ ಫ್ರೆಂಡ್ಸ್, ಹಾಗೇ ಇದೆ ನಮ್ಮ ಮನೆ, ಓಕೆನಾ? ಬಡವ್ರ ಮನೆ, ಫುಲ್ಲು ಮಣ್ಣಿನ ಮನೆ ಇದು, ಇಟ್ಟಿಗೆ ಮನೆ ಅಲ್ಲ ಫ್ರೆಂಡ್ಸ್, ಓಕೆನಾ? ಇದ್ರ ನಮ್ಮ ಮನೆಗಳಲ್ಲಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ನಮ್ಮ ಬೇಬಿ ತೀಟ್ಲೆ ಹೇಗೆ ನಿಂತಿದ್ದಾಳೆ ನೋಡಿ ನಮ್ಮ ಬೇಬಿ. ರೆಡಿಯೋ ಒಳಗಡೆ.
ಫ್ರೆಂಡ್ಸ್, ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ಏನಪ್ಪ ಅಂತ ಅಂದರೆ ನಾವು ಸ್ನಾನ ಮಾಡೋದು ಕೊಠಡಿ ಇದು, ಓಕೆನಾ. ನಾವು ಸೌದೆಯಿಂದನೇ ಸ್ನಾನ ಮಾಡ್ತೀವಿ. ತುಂಬ ಹಳೇದು ಮನೆ, ಇದ್ರಲ್ಲಿ ನಮ್ಮ ವಾಸ ಫ್ರೆಂಡ್ಸ್, ಓಕೆನಾ. ಇನ್ನೂ ಮನೆ ಕಟ್ಟಿಲ್ಲ, ಸುಮಾರು ಎಪ್ಪತ್ತು ವರ್ಷದ ಮನೆ ಇದು, ನಮ್ಮ ತಾತ ಕಟ್ಟಿದ ಮನೆ. ಈ ಮನೆ ಕಟ್ಬೇಕಾದ್ರೆ ನಮ್ಮ ಅಮ್ಮ ವರ್ಷದ ಮಗಳು ಅಂತ ಫ್ರೆಂಡ್ಸ್, ಅವಾಗ ಕಟ್ಟಿದಂತೆ ಮನೆ ಇದು. ನೋಡ್ತಿದ್ರಲ್ಲ, ಇಲ್ಲಿ ನಾವೇನು ಮಾಡ್ತೀವಿ, ಗೊದ್ಮಟ್ಟೆ ಕಾಯಿ ಮೊಟ್ಟೆ ಹಾಕಿ ಕಾಯಿಸ್ಕೊಂಡು ಸ್ನಾನ ಮಾಡೋದು ಫ್ರೆಂಡ್ಸ್, ಓಕೆನಾ. ಹೀಟ್ರು ಯಾವುದೂ ಇಲ್ಲ ಈ ಬಡತನ ಮನೆಗಳಲ್ಲಿ. ಅವಾಗಲೂ ಒಂದು ಸಲ ತೋರಿಸಿದ್ದೆ ನಿಮಗೆ. ಇದು ಫ್ರೆಂಡ್ಸ್ ನಮ್ಮ ತಾತ ನಮ್ಮ ಅಮ್ಮರು. ಮತ್ತು ಆ ಕಡೆ ಫುಲ್ಲು ಕತ್ತಲೆ ಇದೆ, ಸ್ವಲ್ಪ ಕರೆಂಟು ಸ್ವಲ್ಪ ಅಷ್ಟು ಹೋಗ್ತಿಲ್ಲ. ನಮ್ಮ ಅಜ್ಜಿ ಲಾಸ್ಟಲ್ಲಿ ಇರೋದು ಫ್ರೆಂಡ್ಸ್, ಓಕೆ. ನಿಮಗೆ ತೋರಿಸಿದ್ದೆ ಸರ್, ಸ್ವಲ್ಪ ಕ್ಯಾಮ್ರಾ ಅಷ್ಟು ಕ್ಲಿಯರಾಗಿ ಬರ್ತಿಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್, ಓಕೆ. ನಮ್ಮ ಅಮ್ಮ ನೋಡಿ ಫೋಟೋ ಇದು, ಓಕೆನಾ. ಸುಮಾರು ಮೂವತ್ತ್ನಾಲ್ಕು ವರ್ಷ ಆಯಿತು ತೀರೋಗಿ. ಆಲ್ರೆಡಿ ಒಂದು ವಿಡಿಯೋ ಮಾಡಿದೆ ನಿಮಗೆ ಫ್ರೆಂಡ್ಸ್, ಗೊತ್ತಿರ್ಬೋದು. ಮನೇಲಿ ಪೂಜೆ ಮಾಡಿದಾಗ ಹೇಗೆಲ್ಲ ಘಮ ಘಮ ಅನ್ನುತ್ತೆ ಫ್ರೆಂಡ್ಸ್, ಓಕೆನಾ. ನೋಡ್ತಿದ್ರಲ್ಲ, ಒಂದು ಆಯುಧ ಪೂಜೆ ಯಾವುದೇ ಒಂದು ಹಬ್ಬ ಪೂಜೆಗಳಾಗಲಿ ಎಷ್ಟು ಈ ಹಳೆ ಮನೆಗಳಲ್ಲಿ ಎಷ್ಟು ಸುಂದರವಾಗಿ ಕಾಣುತ್ತೆ ಅನ್ನೋದು ನೋಡ್ತಿದ್ರಲ್ಲ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಎಷ್ಟು ತೃಪ್ತಿ ಆಗುತ್ತೆ ಅನ್ನೋದು ನಾವು ಪೂಜೆ ಮಾಡಿದ ಫ್ರೆಂಡ್ಸ್. ನೋಡ್ತಿದ್ರಲ್ಲ, ಆ ದೇವರೇ ಆ ಚಾಮುಂಡೇಶ್ವರನೇ ಕಾಪಾಡ್ಬೇಕು ಫ್ರೆಂಡ್. ಫ್ರೆಂಡ್ಸ್, ನಮ್ಮ ಅಡುಗೆ ಕೋಣೆ ನೋಡ್ತಿದ್ರಲ್ಲ, ನಮ್ಮ ಮನೆಯವರು ಅಡುಗೆ ಮಾಡ್ತಾಯಿದ್ದಾರೆ, ಇನ್ನೂ ಟಿಫಿನ್ನು ರೆಡಿ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಮಾಡಿ ಇನ್ನೂ ಟಿಫಿನ್ ಆಗಿಲ್ಲ ಫ್ರೆಂಡ್ಸ್, ಓಕೆನಾ. ನೋಡಿ, ತುಂಬ ಹಳೆ ಮನೆ ನಮ್ಮದು, ನೋಡ್ತಾಯಿದ್ರಲ್ಲ, ತುಂಬ ಹಳೆ ಮನೆ, ತುಂಬ ಹಳೆ ಗೋಡೆ. ನೋಡಿ ಫ್ರೆಂಡ್ಸ್ ಹೇಗಿದೆ. ನಮ್ಮ ಮನೆಯವರು ಅಡುಗೆ ಮಾಡ್ತಾಯಿದ್ದಾರೆ, ಇನ್ನು ಟಿಫಿನ್ಗೆ ರೆಡಿ ಮಾಡ್ತಾಯಿದ್ದಾರೆ. ನೋಡ್ತಾರಲ್ಲ ನಮ್ಮ ಮನೆ ಹೇಗಿದೆ ಅನ್ನೋದು ಫ್ರೆಂಡ್ಸ್. ಇದು ಹಿಂದುಗಡೆ ಕೋಣೆ, ಇದು ಬಾಗಿಲು ಫ್ರೆಂಡ್ಸ್, ಓಕೆನಾ. ಹೇಗೆ ಕಷ್ಟದ ಮ ಮನೆಗಳಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋದು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ಲ ನಮ್ಮ ದೇವ್ರ ಕೋಣೆ ಹೇಗೆಲ್ಲ ಇದೆ ಅನ್ನೋದು ನೋಡ್ತಿದ್ರಲ್ಲ, ಇದೇ ನಮ್ಮ ದೇವ್ರ ಕೋಣೆ ಅಂತ ಹೇಳ್ತೀವಿ. ಫುಲ್ಲು ಮಣ್ಣಿನ ಗೋಡೆ ಫ್ರೆಂಡ್ಸ್ ಇದು, ಓಕೆನಾ. ಏನಪ್ಪ ಅಂದರೆ ಇದು ಗಾರೆ ನೆಲ ಅಲ್ಲ, ಫುಲ್ಲು ಸಗಣಿ ನೆಲ. ನೋಡ್ತಾ ಇದ್ರಲ್ಲ, ಕಾಣ್ತಾ ಇದೆಯಲ್ಲ ನಮ್ಮ ಬಡತನ ಮನೆ ಹೇಗಿದೆ. ನಾವು ಹೇಗೆ ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ಏನು ನಡ್ಸ್ಕೊ ಹೋಗ್ತಾಯಿದ್ರು ಅದೇ ಥರ ನಾವು ನಡ್ಸ್ಕೊಂಡು ಹೋಗ್ತಾಯಿದ್ವಿ ಮನೆಗಳನ್ನ ಉಳಿಸ್ಕೊಂಡು. ಯಾಕೆಂದರೆ ಎಷ್ಟೇ ಮಳೆ ಬಂದರೂ ಶೀತ ಆದ್ರೂ ಗೋಡೆ ಬಿದ್ದಿಲ್ಲ. ಯಾಕೆಂದರೆ ಅವರು ಕಷ್ಟಪಟ್ಟು ಒಳ್ಳೆದಿಂದ ಕಟ್ಟಿದ ಮನೆ, ಯಾವುದೋ ರೀತಿ ತಲೆ ಒಡೆದಿಲ್ಲ, ಮೋಸ ಮಾಡಿಲ್ಲ. ಮಣ್ಣಿನ ಗೋಡೆಯಲ್ಲಿ ಭಕ್ತಿಯಿಂದ ಕಟ್ಟಿದ್ದು, ಹಾಗೆ ಭಕ್ತಿಯಿಂದಲೇ ನೂರಾರು ವರ್ಷ ಇರುತ್ತೆ ಈ ಮನೆ ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಟಿ ವಿ ಓಡ್ತೈತೆ, ಮಕ್ಕಳು ನೋಡ್ತಾ ಇದ್ದಾರೆ. ಈ ಬಡತನ ಮನೆ, ಹಳೆ ಬೀರು ನೋಡ್ತಿದಾರಲ್ಲ, ಈ ರೀತಿಲಿ ನಾವು ಬದುಕು, ಹಳೆ ಮನೆ ಗೊ ದೊಡ್ಡ ಗೋಡೆಯಲ್ಲಿ ಬದುಕು ಜೀವನ ಮಾಡ್ತಾಯಿದ್ವಿ ಕಷ್ಟಪಟ್ಟು. ಮನೆ ಕಟ್ಟಬೇಕು ಅಂದರೆ ಸುಮಾರು ಹತ್ತು ಲಕ್ಷ ಬೇಕು, ನಮ್ಮ ಕೈಲಿ ದುಡ್ಡಿಲ್ಲ. ಯಾಕೆಂದರೆ ಬಡತನ, ಆ ರೀತಿ ಕಷ್ಟ ಇದೆ. ಡೈಲಿ ದುಡಿಮೆ ಮಾಡಿ ನಾವು ಬದುಕಬೇಕು ಫ್ರೆಂಡ್ಸ್, ಓಕೆನಾ. ತಿಂಗಳು ಸಂಬಳ ತಗೊಂಡು. ಓಕೆ ಫ್ರೆಂಡ್ಸ್, ಇಷ್ಟೇ ನಾನು ಮಾಡೋಕ್ಕಾಗೋದು ವಿಡಿಯೋ ಅಂತ ನಾನು ಲೈವ್ ಇದು ವಿಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಹ್ಞೂ ಫ್ರೆಂಡ್ಸ್ ನೋಡಿದ್ರಲ್ಲ, ಇವತ್ತು ಸಿಂಪಲಾಗಿ ನಮ್ಮ ಮನೆಯಲ್ಲಿ ಬಡ ಬಡವರ ಮನೆಯಲ್ಲಿ ಹೇಗೆ ಆಯುಧ ಪೂಜೆ ಮಾಡಿದೀವಿ ಅನ್ನೋದು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಓಕೆನಾ, ಆಯುಧ ಎಲ್ಲ ತೊಳ್ಕೊಂಡು ಮನೆಯವರು ಸುಧಾ ಅವರು ಎಲ್ಪ್ ಮಾಡಿ ಎಲ್ಲ ಎಲ್ಲ ರೀತಿಲಿ ನಮಗೆ ನೀರು ಕಾಯಿಸಿದ್ದು ನಾವು ಸ್ನಾನ ಮಾಡಿ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ, ಮನೆಯವರು ಮಾಡಿದ್ರು, ಓಕೆನಾ ಫ್ರೆಂಡ್ಸ್. ನಮ್ಮ ಮಗಳು ಬೇಬಿ ಕುಡಿಯವ.
ನಮ್ಮ ಬೇಬಿನೂ ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತು ನಮ್ಮ ಜೊತೇಲಿ ನಮ್ಮ ಮಗಳು. ಆದರೆ ಏನಪ್ಪ ಅಂದ್ರೆ ಕ್ಯಾಮ್ರಾದಲ್ಲಿ ಜಾಸ್ತಿ ಮಾತಾಡಲ್ಲ, ನಾಚಿಕೆ ಮಾಡ್ಕೋತವೆ ಮಕ್ಕಳು ಅಂತ ಹೇಳ್ತೀವಿ ಫ್ರೆಂಡ್ಸ್, ಓಕೆನಾ? ನೋಡಿ ನಮ್ಮ ಮನೆಗಳಲ್ಲಿ ಮತ್ತು ಸೈಕಲ್ಗೆ ಮತ್ತು ನಮ್ಮ ಮನೆಗಳಲ್ಲಿ ಬಡವ್ರ ಮನೇಲಿ ಹೇಗೆಲ್ಲ ಸಿಂಪಲಾಗಿ ನಾವು ಪ್ರತಿ ವರ್ಷ ಸಿಂಪಲಾಗೆ ಮಾಡೋದು, ಅಷ್ಟು ಗ್ರ್ಯಾಂಡ್ ಮಾಡೋಕ್ಕೋಗಲ್ಲ ಫ್ರೆಂಡ್ಸ್, ಓಕೆನಾ? ದೇವ್ರಿಗೆ ಭಕ್ತಿ ಬೇಕು, ಓಕೆನಾ? ಒಳ್ಳೇದು ಮಾಡಬೇಕು ಎಲ್ರಿಗೂ, ಯಾವುದೇ ರೀತಿ ಕೆಟ್ಟದ್ದು ಮಾಡಬಾರ್ದು. ಒಳ್ಳೇದು ಮಾಡಿದಾಗಲೇ ಆ ದೇವ್ರ ಭಕ್ತಿ ನಮ್ಗೆ ಕೊಡೋದು. ಹೇಗೆ ನೀವು ಸಿಂಪಲಾಗೇ ಮಾಡಿ, ನೀವು ಪೂಜೆ ಹೆಂಗೆ ಬೇಕಾದ್ರೆ ಮಾಡಿ, ಭಕ್ತಿಯಿಂದ ಮಾಡಿ, ಆ ದೇ ಚಾಮುಂಡೇಶ್ವರಿ ಒಳ್ಳೇದು ಮಾಡೇ ಮಾಡುತ್ತೆ ಅನ್ನೋದು ಫ್ರೆಂಡ್ಸ್. ನಾನು ಇದೊಂದು ಸಣ್ಣದಾಗಿ ಒಂದು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಮಾಡಿದಂಥ ವಿಡಿಯೋಗಳಲ್ಲಿ ನಮ್ಮ ಮನೆ ಮೊದಲೇ ಒಂದು ವರ್ಷದಿಂದ ನಾನು ಒಂದು ವಿಡಿಯೋ ಮಾಡಿದೆ, ಸ್ವಲ್ಪ ತೋರಿಸಿದ್ದೀನಿ ನಾನು. ಈಗ ನಮ್ಮ ಬಡತನ ಮನೆಗಳಲ್ಲಿ ಪೂಜೆ ಮತ್ತು ಪುರಸ್ಕಾರ ಮಾಡಿರೋದು ಹೇಗೆಲ್ಲ ಇದೆ ಅನ್ನೋದು ತೋರಿಸಿದ್ದೀನಿ ಫ್ರೆಂಡ್ಸ್, ಓಕೆನಾ? ನಾನು ಮಾಡಿದಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಫ್ರೆಂಡ್ಸ್ ಕೋರ್ತೇನೆ. ಯಾರೆಲ್ಲ ನಾವು ಹೊಸ್ದಾಗಿ ನನ್ನ ವೀಡಿಯೋಸು, ನನ್ನ ಚಾನಲ್ಲು ಮತ್ತು ನನ್ನ ವೀಡಿಯೋಸು, ನನ್ನ ಸಾಂಗ್ ಯಾರೆಲ್ಲ ನೋಡ್ತಿದ್ದೀರಾ, ಫುಲ್ಲು ಸಾಂಗು ಫುಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಓಪ್ ಅಂತ ಬಂದಿದೆ ನೋಡಿ, ಆ ಓಪ್ ಅನ್ನೋದು ನಮಗೆ ಮೌನ ಚಾನಲ್ ಆಗಿದೆ. ಆ ಓಪ್ ಅನ್ನೋದು ಲೈಕ್ ಮಾಡಿ ಮತ್ತು ಪ್ರೆಶ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ, ಎಲ್ಲರೂ ಬೆಳೆಸಿ, ನಾವು ಎಲ್ರಿಗೂ ಸಪೋರ್ಟ್ ಮಾಡ್ತೀವಿ, ಎಲ್ಲ ವೀಡಿಯೋಸ್ ನೋಡ್ತೀವಿ. ನೀವು ನಮ್ಮ ಸಪೋರ್ಟ್ ಯಾರೆಲ್ಲ ನನ್ನ ವೀಡಿಯೋಸು ನಮ್ಮ ಸಪೋರ್ಟ್ ಮಾಡ್ತೀರಾ, ಖಂಡಿತ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನಾನು ಮಾಡಿದಂಥ ವೀಡಿಯೋಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ. ಮತ್ತು ಎಲ್ರಿಗೂ ಬಾಯ್ ಬಾಯ್. ಆ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಎಲ್ರಿಗೂ ನಾನು ಕೈ ಮುಗಿತೀನಿ ಫ್ರೆಂಡ್ಸ್. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಬಾಯ್ ಬಾಯ್ ಫ್ರೆಂಡ್ಸ್.